ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಹನ್ನೆರಡನೇ ಅಧ್ಯಾಯ ಆಗಿರುವಂತಹ ಲಂಕಾ ದಿಗ್ವಿಜಯ ಯಾತ್ರೆ ಇದರ ಕಥಾ ಸಾರಾಂಶವನ್ನು ನೋಡೋಣ. ಎಲ್ಲಿವರೆಗೂ ಆಗಿತ್ತು ಕತೆ ಅಂತ ಅಂದರೆ, ಲಂಕೆಯಿಂದ ವಾಪಸ್ ಬಂದಿರೋ ಹನುಮ ಜಾನಕಿಯ ಮನೋವ್ಯಥೆಯನ್ನು ಶ್ರೀರಾಮನ ಮುಂದೆ ಹೇಳ್ತಾ ಇದ್ದಾನೆ. ನಾವು ಹೋಗೋದು ಸ್ವಲ್ಪ ತಡ ಆಗಿದ್ರೂ ಕೂಡ ಜಾನಕಿ ಮಾತೆ ಪ್ರಾಣತ್ಯಾಗ ಮಾಡುವಂಥ ನಿರ್ಧಾರವನ್ನು ಮಾಡಿಬಿಟ್ಟಿದ್ರು. ಆ ರಾವಣ ಸೀತೆಯನ್ನು ನಿಮಗೆ ತಂದೊಪ್ಪಿಸದೆ ಹುಂಬತನವನ್ನೇ ತೋರಿಸ್ತಾ ಇದ್ದಾನೆ. ಹಾಗಾಗಿ ದಶಾನನನ್ನು ಕೊಲ್ಲೋದಕ್ಕೆ ಇನ್ನೂ ತಡ ಮಾಡಿದ್ರೆ ಯಾವ ಉಪಯೋಗ ಇದೆ? ಅವನನ್ನು ನಾವು ಯುದ್ಧದಲ್ಲಿ ಮಣಿಸಲೇಬೇಕು ಅಂತ ಹನುಮಂತ ಶ್ರೀರಾಮನ ಹತ್ರ ಹೇಳ್ತಾ ಇದ್ದಾನೆ. ಇವನ ಈ ಸಲಹೆ ಶ್ರೀರಾಮನಿಗೂ ಕೂಡ ಸರಿ ಅಂತ ಅನಿಸುತ್ತೆ. ಅಲ್ಲಿರುವಂಥ ಸಭೆಗೆ, ಕಿಷ್ಕಿಂದಾಪುರದ ರಾಜಸಭೆಗೆ ಶ್ರೀರಾಮ ಇವಾಗ ಅಪ್ಪಣೆಯನ್ನು ಕೊಡ್ತಾ ಇದ್ದಾನೆ. ನಾಳೆ ಎಲ್ಲರೂ ಯುದ್ಧಕ್ಕೆ ಹೋಗೋದಕ್ಕೆ ಸಿದ್ಧರಾಗಿ ಅಂತ ಅಪ್ಪಣೆಯನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಮಾರನೇ ದಿನ ಬೆಳಗಿನ ಜಾವ ರಾಮ ಲಕ್ಷ್ಮಣರಿಬ್ಬರು ಜಿನಪೂಜೆಯನ್ನು ಮಾಡಿ ಸಭಾಭವನದ ಕಡೆ ಹೆಜ್ಜೆಯನ್ನು ಹಾಕ್ತಾರೆ. ಅಲ್ಲಿಗಾಗಲೇ ಸೇನಾ ಪ್ರಧಾನರು ಸುಗ್ರೀವ, ಅಂಗದ, ನಳ, ನೀಲ, ಜಾಂಬವ, ಹನುಮಂತ ಮುಂತಾದ ನಿಖಿಲ ಕೇಚರರು ಕೂಡ ಆಸೀನರಾಗಿದ್ದರು. ಎಲ್ಲಿ? ಸಭಾಸದನದಲ್ಲಿ. ಕೆಲ ಹೊತ್ತಲ್ಲೇ ಪುರೋಹಿತ ವರ್ಗ ನಿಗದಿ ಮಾಡಿರುವಂತಹ ದಿಗ್ವಿಜಯ ಯಾತ್ರೆಯ ಮುಹೂರ್ತ ಹತ್ರ ಬಂತು ಅಂತ ಹೇಳ್ತಾರೆ. ಈಗ ಸೇನಾ ಪ್ರಧಾನನಾಗಿರುವಂತಹ ನಳ ವಿಜಯ ದುಂದುಬಿಯನ್ನು ಹೊಯ್ಸ್ತಾನೆ. ಆ ಶುಭ ಮುಹೂರ್ತದಲ್ಲಿ ದೇವಲೋಕದ ಬಳ್ಳಿಗಳು ರಜತಗಿರಿಯ ಶಿಖರದ ಮೇಲೆ ಮೊಗ್ಗುಗಳನ್ನು ಸುರಿಸ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಕೇಚರಿಯರು ಅರಸನಿಗೆ ಮುತ್ತಿನ ಸೇಸೆಯನ್ನು ಇಕ್ತಾರೆ, ಹೂಮಾಲೆ ಹಾಕ್ತಾರೆ. ಜಯ ಜಯ ಅನ್ನೋ ಮಂಗಳ ಧ್ವನಿಯೊಡನೆ ಕುಲವೃದ್ಧರ ಮತ್ತು ಕುಲಾಂಗನೆಯರ ಆಶೀರ್ವಾದದ ಧ್ವನಿ ಸೇರಿದಂತಹ ಆ ತುಂಬಿದ ರಾಜಸಭೆಯಲ್ಲಿ ರಾಮ ಸಿಂಹಾಸನದಿಂದ ಮೇಲೇಳ್ತಾನೆ. ಅವನ ಜೊತೆಯಲ್ಲಿಯೇ ವಿಯಚ್ಚರ ರಾಜರು ಕೂಡ ಮೇಲೆದ್ದು ರಾಮ ಲಕ್ಷ್ಮಣರ ಜೊತೆಗೆ ಯುದ್ಧಕ್ಕೆ ಹೊರಡೋದಕ್ಕೆ ದಿಗ್ವಿಜಯ ಯಾತ್ರೆಗೆ ಸಿದ್ಧರಾಗ್ತಾರೆ. ದಾರಿಯಲ್ಲಿ ಪುರದ ಜನರ ಹರಕೆಗಳ ಧ್ವನಿಯು ಹೊಮ್ಮಿ ಕಿವಿ ತುಂಬುತ್ತಾ ಇರಲು ರಾಮ ರಥವನ್ನು ಏರ್ತಾನೆ. ಈತ ರಥವನ್ನು ಏರಿದಂಥ ಪರಿ ಯಾವ ಥರ ಇತ್ತು ಅಂದರೆ, ವಿಜಯ ವಧುವು ಕೂಡ ಆತನ ಭುಜಗಳನ್ನು ಅಲಂಕರಿಸದ್ಲಂತೆ. ಮಿಕ್ಕೆಲ್ಲ ಅರಸರು, ಸೇನಾ ಮುಖ್ಯರು ಸೇನಾ ಮುಂಭಾಗದಲ್ಲಿ ನಿಂತ್ಕೊಂಡು ಚತುರಂಗ ಸೇನೆಯ ಸಮೇತವಾಗಿ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಹೊರಡ್ತಾ ಇದ್ದಾರೆ. ಈಗ ದಕ್ಷಿಣಾಭಿಮುಖವಾಗಿ ಪ್ರಯಾಣವನ್ನು ಬೆಳೆಸಿ ಪರ್ವತ ಸಾನುವಿನಲ್ಲಿದ್ದ ವೇಲಾಂದಪುರಕ್ಕೆ ಬಂದು ತೀರವಿಲ್ಲದ ಸಮುದ್ರದಂತೆ ಬೀಡು ಬಿಡ್ತಾರೆ.
ನೋಡಿ, ಇಲ್ಲಿ ಈ ವೇಲಾಂದಪುರದ ಅಧಿಪತಿ ಸಮುದ್ರ ವಿದ್ಯಾಧರ. ಇವನು ರಾವಣನ ಪರವಾಗಿದ್ದ ಅಲ್ವಾ? ಇವನು ಇವ್ರು ಬರ್ತಾ ಇರೋದನ್ನು ನೋಡಿ ತುಂಬ ಕುಪಿತನಾಗಿ ಯುದ್ಧೋತ್ಸಾಹದಿಂದ ನಳನ ಸೇನೆಗೆ ಎದುರಾಗಿ ನಿಂತ್ಕೊತಾನೆ. ನಳನೇ ಅಲ್ವಾ ಶ್ರೀರಾಮನ ಸೇನಾ ನಾಯಕ, ಅವನ ಸೇನೆಗೆ ಎದುರಾಗಿ ಇವ್ನು ನಿಂತ್ಕೊತಾನೆ. ಆದರೆ ಕಣ್ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಸಮುದ್ರನ ಸೇನೆಯೆಲ್ಲ ನಳ ಅಡಗಿಸಿ ಬಿಡ್ತಾನೆ, ನಾಶ ಮಾಡಾಕ್ಬಿಡ್ತಾನೆ. ಈಗ ಸೋತಿರುವಂತಹ ಸಮುದ್ರನನ್ನು ನಳ ಕಟ್ಟಾಕಿ ಹಿಡ್ಕೊಂಬಂದು ಶ್ರೀರಾಮನ ಪಾದಕಮಲಗಳಿಗೆ ಅರ್ಪಿಸ್ತಾನೆ. ಶ್ರೀರಾಮ ಅವನಿಗೆ ಅಭಯ ಹಸ್ತವನ್ನು ನೀಡ್ತಾನೆ, ಅಂದರೆ ಪ್ರಾಣದಾನವನ್ನು ಮಾಡ್ತಾನೆ. ಸಮುದ್ರನಿಗೆ ತುಂಬಾ ಖುಷಿಯಾಗುತ್ತೆ, ಶ್ರೀರಾಮ ಎಷ್ಟು ಉದಾರಿ ಅಂತ. ಮಾರನೇ ದಿನ ಏನು ಮಾಡ್ತಾನೆ ಸಮುದ್ರ, ಸತ್ಯಶ್ರೀ, ಕಮಲೆ, ಗುಣಮಾಲೆ, ರತ್ನಮಾಲೆ ಅನ್ನೋ ತನ್ನ ನಾಲ್ಕು ಜನ ಹೆಣ್ಣು ಮಕ್ಕಳನ್ನು ಲಕ್ಷ್ಮಣನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಯಾಕೆ ಈ ಥರ ಮಾಡಿದ್ರು ಅಂತ ಅಂದರೆ, ಅವ್ರು ಮಾಡಿರೋಂಥ ಪಾಪಕ್ಕೆ ಪ್ರಾಯಶ್ಚಿತ್ತ ಅನ್ನೋ ರೀತಿಯಲ್ಲಿ ತನ್ನ ಹೆಣ್ಣು ಮಕ್ಕಳನ್ನು ಲಕ್ಷ್ಮಣನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇಲ್ಲಿ ಇವಾಗ ಸಂಬಂಧಿಕರಾದ್ರು ಇವಾಗ ಸಮುದ್ರ ವಿದ್ಯಾಧರ ಮತ್ತು ಶ್ರೀರಾಮ ಲಕ್ಷ್ಮಣರು.
ನೆಕ್ಸ್ಟು ಅದಾದಮೇಲೆ ಮಾರನೇ ದಿನ ಮತ್ತೆ ಸೇನೆ ತನ್ನ ಪ್ರಯಾಣವನ್ನು ಅಲ್ಲಿಂದ ಮುಂದುವರಿಸುತ್ತೆ. ಈಗ ಇವರು ಸುವೇಳಾಚಲದ ಕಡೆ ಹೋಗ್ತಾರೆ. ನೋಡಿ, ಈ ಸುವೇಳಾಚಲದ ಅರಸನಾಗಿರುವಂಥ ಸುವೇಲ ಅವನೊಬ್ಬ ಕೇಚರ. ಅವನು ಕೂಡ ಶ್ರೀರಾಮನ ಬಗ್ಗೆ ತುಂಬಾ ಕೇಳಿದ್ದ. ಅವನೇ ಸ್ವತಃ ಶರಣಾಗಿ ತನ್ನೆಲ್ಲ ಒಡವೆಗಳನ್ನು ರಾಮನಿಗೆ ಅರ್ಪಿಸ್ತಾನೆ, ಯುದ್ಧಕ್ಕೆ ಬೇಕಾಗುತ್ತೆ ಅಂತ. ಅವನ ಎಲ್ಲ ರಾಜ್ಯದ ಬೊಕ್ಕಸವನ್ನು ಶ್ರೀರಾಮನಿಗೆ ಅರ್ಪಣೆ ಮಾಡಿಬಿಡ್ತಾನೆ. ಅಲ್ಲೂ ಕೂಡ ಒಂದಿನ ತಂಗ್ತಾರೆ. ನೆಕ್ಸ್ಟ್ ಮಾರನೇ ದಿನ ಮತ್ತೆ ಪ್ರಯಾಣವನ್ನು ಮುಂದುವರಿಸ್ತಾರೆ. ಈ ಮಹಾಸೇನೆ ಇವಾಗ ಲಂಕಾದ್ವೀಪದ ಹತ್ರದಲ್ಲೇ ಇರುವಂತಹ ಹಂಸದ್ವೀಪವನ್ನು ತಲುಪುತ್ತೆ. ನೋಡಿ, ಆ ಹಂಸದ್ವೀಪದ ಒಡೆಯ ನಭಶ್ಚರ ಅನ್ನೋನು. ಇವನು ಈ ಮಹಾಸೇನೆಯನ್ನು ಕಂಡು ತನ್ನ ಅಸಂಖ್ಯಾತ ಬಲ ಸಮೇತವಾಗಿ ಇವ್ರ ಜೊತೆ ಯುದ್ಧ ಮಾಡೋದಕ್ಕೆ ಅಂತ ಬರ್ತಾನೆ. ಯಾಕಂದರೆ ನಭಶ್ಚರ ರಾವಣನ ಪರವಾಗಿದ್ದ ಅಲ್ವಾ, ಹಾಗಾಗಿ ಶ್ರೀರಾಮನ ಸೇನೆಯ ವಿರುದ್ಧ ಯುದ್ಧ ಮಾಡೋದಕ್ಕೆ ಅಂತ ಬರ್ತಾನೆ. ಆದರೆ ಶ್ರೀರಾಮನ ಸೇನಾ ನಾಯಕ ಯಾರಾಗಿದ್ದ ಹೇಳಿ? ನಳ. ಅವನು ಅಷ್ಟೊಂದು ಪರಾಕ್ರಮಿಯಾಗಿದ್ದ. ಅವನ ಸೇನೆ ಮತ್ತದೇ ಪರಾಕ್ರಮವನ್ನು ತೋರಿಸುತ್ತೆ. ಇಲ್ಲಿ ನಭಶ್ಚರ ಕೂಡ ಹತನಾಗ್ತಾನೆ, ಸೋಲನ್ನು ಒಪ್ಕೊತಾನೆ. ಸೇನೆ ಅವತ್ತು ಅಲ್ಲೇ ಬೀಳ್ಬಿಡುತ್ತೆ. ಎಲ್ಲಿ? ಹಂಸದ್ವೀಪದಲ್ಲಿ. ಹೀಗೆ ಎಲ್ಲರನ್ನೂ ಸೋಲ್ಸ್ಕೊತಾ ಹೋಗ್ತಾ ಇದ್ರೆ ನಮಗೆ ಟೈಮ್ ನಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಲಕ್ಷ್ಮಣ ಪ್ರಭಾಮಂಡಲನಿಗೆ ಒಂದು ಸಂದೇಶವನ್ನು ಕಳಿಸ್ತಾರೆ. ಎಲ್ಲ ವಿದ್ಯಾಧರರು ಕೂಡ ನಮ್ಮ ಆಜ್ಞೆಯ ಪ್ರಕಾರವಾಗಿ ನಡ್ಕೊಬೇಕು ಅಂತ ಆಜ್ಞಾ ವಿಧೇಯರನ್ನಾಗಿ ಮಾಡ್ಕೊತಾರೆ. ಯಾರ ಮೂಲಕ ಅಂದರೆ ಪ್ರಭಾಮಂಡಲ ಕೇಚರ ಇದ್ನಲ್ವ, ಅವನ ಮೂಲಕ. ಇತ್ತ ಲಂಕೆಯಲ್ಲಿ ದಶಾನನ ಅಂದರೆ ರಾವಣ ಒಂದು ಸಭೆಯನ್ನು ಏರ್ಪಡಿಸಿದ್ದಾನೆ, ರಾಜಸಭೆ. ಅವನ ಓಲಗದಲ್ಲಿ ಕುತ್ಕೊಂಡಿದ್ದಾನೆ ರಾವಣ, ಆದರೆ ಮಾನಸಿಕವಾಗಿ ಅವನಲ್ಲಿಲ್ಲ. ಜಾನಕಿಯ ಸುತ್ತನೇ ಸುತ್ತುವರಿತಾ ಇದೆ ಅವನ ಮನಸ್ಸು, ಆದರೆ ದೈಹಿಕವಾಗಿ ಅವನ ರಾಜಸಭೆಯಲ್ಲಿ ಕುತ್ಕೊಂಡಿದ್ದಾನೆ. ಅಲ್ಲಿಗೆ ಅದೇ ಸಮಯಕ್ಕೆ ಓಲಗಕ್ಕೆ ಒಬ್ಬ ಚರ ಬರ್ತಾನೆ. ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ರಾವಣನಿಗೆ ಜಯಘೋಷವನ್ನು ಹೇಳಿ ಅವನಿಗೆ ನಮಸ್ಕಾರವನ್ನು ಮಾಡಿ ಒಂದು ಮನವಿಯನ್ನು ಮುಂದೆ ಇಡ್ತಾನೆ. ಏನು ಹೇಳ್ತಾ ಇದ್ದಾನೆ ಅವನು ಅಂದರೆ, ಇದುವರೆಗೂ ನಿಮಗೆ ಮರೆತಾದರೂ ಎದುರು ನಿಲ್ಲುವ ದೇವ ಮಾನವ ಕಚರರನ್ನು ನಾವು ಕಂಡರಿಯೆವು. ಆದರೆ ದೇವ, ಇದೇನಚ್ಚರಿ, ಮನುಜರಾದ ರಾಮ ಲಕ್ಷ್ಮಣರು ತಮ್ಮ ಮೇಲೆ ಯುದ್ಧಗೈಯುವ ಉತ್ಸಾಹದಿಂದ ಬಂದಿದ್ದಾರೆ. ನಮ್ಮನ್ನೊಲ್ಲದ ಆದರೆ ಇದುವರೆಗೆ ನಮ್ಮನ್ನೆದುರಿಸಲಾಗದಿದ್ದ ಅನೇಕ ದ್ವೀಪದ ಕೇಚರರು ನಿಮ್ಮೊಡನೆ ಕಾದಲು ಅವರ ಜೊತೆ ಕೈಜೋಡಿಸಿ ಬಂದಿದ್ದಾರೆ ಅಂತ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿದಂತಹ ರಾವಣನ ಮುಖದಲ್ಲಿ ಮುಗುಳ್ನಗೆ ಬರುತ್ತೆ. ಯಾಕಂದರೆ ಸೀತೆಯನ್ನು ತಂದಿದ್ದಕ್ಕಾಗಿ ನನ್ನೊಡನೆ ಕಾದಲು ಏಕಾಕಿಗಳಾಗಿ ಬಂದವರ ಜೊತೆಗೆ ನನಗೆ ಕಪ್ಪವಿದ್ದು ಬಾಳುತ್ತಿದ್ದಂತಹ ಕಚರರು ಸೇರಿರುವುದು ಬೇರೆಯವರ ಕೈಗಳಿಂದ ಕಾಳ ನಾಗರವನ್ನು ಅಳೆಯಲು ಬಂದಂತಾಯಿತು ಅಂತ ಮುಗುಳ್ನಗೆ ನಗ್ತಾನೆ. ಅಷ್ಟೇ ಕೋಪದಲ್ಲಿ ಈ ಮಾತುಗಳನ್ನ ಹೇಳ್ತಾನೆ. ತಂದೆ ರಾವಣನ ಮಾತಿಗೆ ಹಿಂದಗಿಯಾಗಿ ಮೇಘವಾಹನ ಕೂಡ ದನಿಗೂಡಿಸ್ತಾರೆ, ಹೌದು ಅಂತ ಒಪ್ಕೊತಾರೆ. ಆದರೆ ಅದೇ ಸಭೆಯಲ್ಲಿದ್ದಂತಹ ಇವನ್ ತಮ್ಮ ವಿಭೀಷಣ ಇದ್ನಲ್ವ, ಅವನು ದಯವಿಟ್ಟು ಅವಧಾರಿಸಬೇಕು, ದುರಿಶ್ಚಾ ಪಾಲನೆಯನ್ನು ಅವಿವೇಕಿಯಾದವನು ಮಾತ್ರವೇ ಅನುಮೋದಿಸುತ್ತಾನೆ, ವಿವೇಕಿಯು ಉಭಯ ಲೋಕಹಿತವನ್ನು ನುಡಿಯುತ್ತಾನೆ. ಮನಸ್ಸು ದಿಕ್ಕಾಪಾಲಾಗಿ ಓಡುತ್ತದೆ, ವಿವೇಕಿಯಾದವನು ಅದನ್ನು ಹಿಡಿತದಲ್ಲಿರಿಸಿಕೊಳ್ಳಬೇಕು. ರಾಜನಾದವನು ಇಂದ್ರಿಯಗಳನ್ನು ಗೆದ್ದು ತನ್ನನ್ನು ಮೀರದ ಹಾಗೆ ಇಂದ್ರಿಯ ಸುಖಗಳನ್ನು ಅನುಭವಿಸಬೇಕು.
ನೀರು ಬೀಳುತ್ತಿದ್ದರೆ ಕನ್ನಡಿಗೆ ಕಿಲುವು ಹತ್ತುತ್ತದೆ. ಪರಸತಿಯ ಮೋಹದಿಂದ ಹಾಗೆ ಕಲುಷಿತಗೊಳ್ಳುವಂತಿರುವುದೇ ನಿಜವಾದ ಪೌರುಷ. ದುಶ್ಚರಿತವನ್ನು ಬಿಡದ ರಾಜ, ಕಳಂಕವನ್ನು ತೊಡೆಯದ ಚಂದ್ರ, ಬಡಬಾಗ್ನಿಯನ್ನು ನಂದಿಸದ ಸಮುದ್ರ ಇವೆಲ್ಲವೂ ಜಡವಾಗುತ್ತವೆ. ಸ್ವಸತಿಯ ಆನಂದ ಕುಲವರ್ಧನಕ್ಕೆ ಕಾರಣ, ಪರವಧುವ ಆನಂದ ಕುಲನಾಶಕ್ಕೆ ಕಾರಣ. ವಧೆ, ಬಂಧನ, ಪರಾಭವ, ಅಂಗಚ್ಛೇದ ಇವುಗಳಿಗೆ ಕಾರಣವಾಗುತ್ತದೆ. ಬೆಳದಿಂಗಳಿನಂತಹ ಕೀರ್ತಿಯು ಕಲುಷಿತಗೊಳ್ಳುತ್ತದೆ. ಅಪವಾದದ ದನಿ ದಿಕ್ಕುಗಳಲ್ಲೂ ಹಬ್ಬುತ್ತದೆ. ಮರುಹುಟ್ಟಿನಲ್ಲಿಯೂ ದುರ್ಗತಿ ಕ್ಲೇಶಗಳು ಹಿಂಬಾಲಿಸುತ್ತವೆ. ಈ ಕಾರಣದಿಂದಾಗಿ ಕೆಲವು ರಾಜರು ಪರಸತಿಯ ವಿಷಯವನ್ನೇ ಕೇಳಲಿಷ್ಟಪಡುವುದಿಲ್ಲ. ಶತ್ರುಗಳಿಗೆ ಯಮಪಾಶ, ಕೈಚಾಚಿದವರಿಗೆ ಕಲ್ಪಲತೆ ಎಂಬಂತಹ ಪರಾಕ್ರಮ ಹಾಗೂ ಚಾಗದ ಹಿರಿಮೆಗಳನ್ನು ಮೆರೆಯದೆ ಅನ್ಯಸ್ತ್ರೀ ಆಕರ್ಷಣ, ಶ್ರಮ ಸಂಭೋಗ ವಿಲಾಸಕ್ಕೆ ಹಾತೊರೆಯುವ ಬಾಹುಗಳ ಸಂಘದಿಂದ ವೀರಾಂಗನೆಯು ಬಿಡಿಸಿಕೊಳ್ಳುತ್ತಾಳೆ. ಹೂವಿನೊಡನೆ ಯುದ್ಧವೇಕೆ? ಯುದ್ಧವೆಂದರೆ ಜನಗಳ ಸಾವು. ಇದನ್ನು ಅರಿತು ಅಸದಾಗ್ರಹವನ್ನು ಬಿಟ್ಟು ಜಾನಕಿಯನ್ನು ರಾಮನೆಡೆಗೆ ಕಳುಹಿಸಿಬಿಡು. ಪರಿಜನರು, ಆಪ್ತರು, ಬಾಂಧವರು ಅಗಲದಂತೆ ಇರುವುದು ರಾಮಸತಿಯನ್ನು ಬಿಟ್ಟಲ್ಲದೆ ಸಾಧ್ಯವಿಲ್ಲ ಅಂತ ವಿಭೀಷಣ ಅತ್ಯಂತ ವಿನಯದಿಂದ ತನ್ನ ಅಣ್ಣನಿಗೆ ಹೇಳ್ತಾ ಇದ್ದಾನೆ ಕಿವಿ ಮಾತನ್ನು. ಆದರೆ ಈ ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡಂತಹ ರಾವಣನ ಮಗನಾಗಿರುವಂಥ ಇಂದಗಿಗೆ ತುಂಬಾ ಕೋಪ ಬರುತ್ತೆ. ಅವನು ತನ್ನ ಚಿಕ್ಕಪ್ಪನಾಗಿರುವಂತಹ ವಿಭೀಷಣನಿಗೆ ತುಂಬ ಕಟುವಾಗಿ ನಿಂದಿಸ್ತಾನೆ, ದೂಷಿಸಿ ಮಾತಾಡ್ತಾನೆ. ಈ ಇಂದಗಿ ಏನಂತ ದೂಷಿಸ್ತಾ ಇದ್ದಾನೆ ವಿಭೀಷಣನಿಗೆ ಅಂತ ಅಂದರೆ, ಪುಣ್ಯಕಾರಕದಿಂದ ವನಿತಾ ರತ್ನವು ಶ್ರಮವಿಲ್ಲದೆ ನಮ್ಮ ಕೈ ಸೇರಿರುವಾಗ ಅದನ್ನು ಮನುಜನಿಗೆ ವಾಪಸ್ಸು ಮಾಡದಿದ್ದರೆ ಅಪಾಯ ಒದಗುವುದು ಎಂಬುದು ಮನಸ್ಸಿನಲ್ಲಿ ಮಾತ್ಸರ್ಯ ತುಂಬಿಕೊಂಡವನು ಹೇಳುವ ಮಾತು. ವಿದ್ಯಾಧರ ಕಿನ್ನರ ಚಮುವಿದ್ರಾವಣನಾದ ರಾವಣನು ಮಾನವನಿಗೆ ಯುದ್ಧ ಸಾಧ್ಯನೇ? ಬುದ್ಧಿಯನ್ನು ಶಂಕೆಯೆಂಬ ಕತ್ತಲು ಆವರಿಸಲು ಕಾಣುವುದು ಶಕ್ಯವೇ? ನೀರು ತುಂಬಿದ ಕಂದಕ, ಸಮುದ್ರದ ಕೋಟೆ, ವಿದ್ಯಾತ್ಮಕವಾದ ಸೈನ್ಯದ ಕಾವಲು ಇವುಗಳಿಂದ ಕೂಡಿದ ಕೈಲಾಸವನ್ನೇ ಅಲುಗಿಸಿದ ಪರಾಕ್ರಮಿ ದಶಮುಖ ನಮ್ಮ ತಂದೆ. ಹೀಗಿರುವಾಗ ಮನುಜ ಬಲದಿಂದ ಲಂಕಾನಗರಕ್ಕೆ ಆತಂಕವೆಲ್ಲಿ? ನಮ್ಮ ಸೇನೆಯನ್ನ ಪರಸೇನೆ ಹಾಗೆ ಭೀಕರವಾದ ಚಂದ್ರಹಾಸವನ್ನ ಮತ್ತೊಂದು ಧನಸ್ಸು ಎದುರಿಸಬಲ್ಲದೆ? ಸುಮ್ಮನೆ ಭಯಪಡಿಸುತ್ತಿರುವೆ. ಸಂಗರದಲ್ಲಿ ರಣರಸೋತ್ಕಂಠನಾದ ಪೌತ್ಸಲ್ಯನನ್ನ ಹಾಲುಗಲ್ಲದ ಲಕ್ಷ್ಮಣ ಗೆಲ್ಲಬಲ್ಲನೆ? ಈ ಥರ ವಿಭೀಷಣನಿಗೆ ತುಂಬಾ ಅವಮಾನ ಮಾಡ್ತಾನೆ, ದೂಷಿಸಿ ಮಾತಾಡ್ತಾನೆ ಇಂದಗಿ. ವಿಭೀಷಣನಿಗೆ ತುಂಬಾ ಕೋಪ ಬರುತ್ತೆ, ಅಷ್ಟೇ ಬೇಜಾರಾಗುತ್ತೆ. ಇವನಿಂದ ಇಂಥ ಮಾತುಗಳನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ತುಂಬಾ ಬೇಜಾರಾಗುತ್ತೆ. ಈಗ ಮತ್ತೆ ಇವಾಗ ವಿಭೀಷಣ ಮಾತಾಡ್ತಾನೆ. ತಂದೆಯ ರಾಜ್ಯಕ್ಕೆ ಆಸೆಪಟ್ಟು ನೀನು ಅಪಕೀರ್ತಿಗೆ ಅಂಜದೆ ಬಲ್ಲಿದರಲ್ಲಿ ಕಲಹವನ್ನು ಆಹ್ವಾನಿಸುತ್ತಿರುವೆ. ಘಾವಿಲ ಅಂದರೆ ಅಯ್ಯೋ ಹೆಡ್ಡ ದಡ್ಡ, ರಾಮಶರವು ರಣಭೂಮಿಯಲ್ಲಿ ಯಾರನ್ನಾದರೂ ಉಳಿಯಗೊಡುವುದೇ? ಸೀತೆಯನ್ನು ತಂದು ನಮ್ಮರಸನು ಲಂಕೆಗೂ ನಮಗೂ ವಿನಾಶವನ್ನು ತಂದಿದ್ದಾನೆ. ಅಪಯಶಸ್ಸಿನ ಬೇರನ್ನ ಎಲ್ಲ ದಿಕ್ಕುಗಳಲ್ಲೂ ಹರಡುವಂತೆ ಮಾಡಿದ್ದಾನೆ. ಇಲ್ಲಿ ಕೇಳು, ಪರಾಕ್ರಮದಿಂದಾಗಿ ಬೆಳ್ಳಿಯ ಬೆಟ್ಟವೇ ಏರುಪೇರಾಯಿತೆನಿಸಿದ, ಸಿದ್ಧಶಿಲೆಗಳನ್ನೇ ಗೋಲಿಯಂತೆ ಆಡಿದ ಬಾಹುಬಲವುಳ್ಳ ಕೇಶವನಿಗೆ ಎದುರು ನಿಲ್ಲುವವರಾರಿದ್ದಾರೆ?
ಅವನಿಗೆ ಸೂರ್ಯಹಾಸ ಖಡ್ಗವು ಯಾವ ಯತ್ನವೂ ಇಲ್ಲದೆ ಕೈವಶವಾಯಿತು. ಭಾರೀ ಕೇಚರ ಸೈನ್ಯ ಸಮೇತವಾದಂತಹ ಖರದೂಷಣರನ್ನ ಸುಲಭವಾಗಿ ಸಂಹರಿಸಿದ ಎಂದ ಮೇಲೆ ಎಲ್ಲ ಪ್ರಸಿದ್ಧ ದ್ವೀಪಾಧಿಪತಿಗಳು ಬೆಂಬಲಿಸುತ್ತಿರುವ ಸೌಮಿತ್ರಿಗೆ ಮಿಗಿಲಾದವರು ಯಾರು? ಆದ್ದರಿಂದ ರಿಪುಬಲವು ವಾರಾಶಿಯನ್ನು ದಾಟಿ ಬರುವ ಮೊದಲೇ, ಲಂಕೆಯ ದ್ವಾರವನ್ನು ಮುರಿಯುವ ಮುನ್ನವೇ, ಲಕ್ಷ್ಮಣನ ಬಿಲ್ಲ ಠೇಂಕಾರ ಕಿವಿಗೆ ಬೀಳುವ ಮುಂಚೆಯೇ ಸಂಧಿಯನ್ನು ಮಾಡಿಕೊಂಡು ಸೀತೆಯನ್ನು ಒಪ್ಪಿಸಿಬಿಡು. ಈ ಥರ ವಿಭೀಷಣ ಮತ್ತೊಮ್ಮೆ ರಾವಣ ಮತ್ತು ಅವನ ಮಗ ಆಗಿರುವಂಥ ಇಂದಗಿಗೆ ಕಿವಿ ಮಾತನ್ನು ಹೇಳ್ತಾರೆ. ನೋಡಿ, ಈ ಮಾತನ್ನು ಕೇಳಿಸ್ಕೊಂಡಂಥ ದಶಾನನ ಈಗ ಅತ್ಯಂತ ಕೋಪೋದ್ರಿಕ್ತನಾಗಿ ಅವನ ಮೇಲೆ ಸಿಡಿಲಿನಂತೆ ಎರಗಿ ತನ್ನ ಚಂದ್ರಹಾಸ ಖಡ್ಗವನ್ನು ಅವನ ಮೇಲೆ ಪ್ರಯೋಗ ಮಾಡೋದಕ್ಕೆ ಅಂತ ಬರ್ತಾನೆ. ಆದರೆ ಅಲ್ಲೇ ಇದ್ದಂಥ ಕುಲವೃದ್ಧರು ಅವನನ್ನು ತಡೆದುಬಿಟ್ಟು ಸಮಾಧಾನ ಮಾಡ್ತಾರೆ. ಈಗ ರಾವಣ ಮಾತಾಡ್ತಾನೆ, ಮಾನವನು ನನಗಿಂತ ದೊಡ್ಡ ಬಿಲ್ಲಾಳೇನು? ಅವನಲ್ಲಿ ಆಳುತನವನ್ನು ಮಾಡಿ ನನ್ನಲ್ಲಿ ದಾಯಾದಿತನವನ್ನು ಇವನು ತೋರಿಸಿಕೊಳ್ಳಲಿ. ಅವನ ತೋಳ ತೀಟೆಯನ್ನು ನನ್ನ ಹರಿತವಾದ ಕತ್ತಿಯ ಹೊಡೆತದಿಂದ ಹೊಮ್ಮುವ ಹೊಗೆಯಿಂದ ಹೋಗಲಾಡಿಸಿಕೊಳ್ಳುತ್ತೇನೆ. ಮುಕ್ಕಣ್ಣ ಸಹ ಎದುರಾದರೂ ನನ್ನ ಚಂದ್ರಹಾಸಿ ತಕ್ಕ ಶಾಸ್ತಿಯನ್ನೇ ಮಾಡುತ್ತದೆ. ಈ ಶಂಕಾಕುಲನಾದ ವಿಭೀಷಣನು ನನಗೆ ತಕ್ಕ ಮೇಳವಲ್ಲ. ಯುದ್ಧದ ಬಗ್ಗೆ ಇಲ್ಲದ ಭೀತಿಯನ್ನು ಬಿತ್ತುತ್ತಾನೆ. ಮಾತಿಗಿಳಿದರೆ ನನ್ನ ಕೋಪ ಉಕ್ಕಿ ಗೋತ್ರವಧೆಯಾಗಿ ನನಗೆ ಅಪವಾದ ಉಂಟಾಗುತ್ತದೆ. ಆದ್ದರಿಂದ ಈ ವಿಪರೀತಾತ್ಮನನ್ನ ಲಂಕೆಯಿಂದ ಈಗಲೇ ಹೊರಗಟ್ಟಿ ಅಂತ ರಾವಣ ವಿಭೀಷಣನನ್ನ ಲಂಕೆಯಿಂದ ಹೊರಗಡೆ ಹಾಕಿ ಅಂತ ಆಜ್ಞೆ ಮಾಡಿಬಿಡ್ತಾನೆ. ಅಣ್ಣನ ಈ ಬಿರುನುಡಿಗಳಿಂದ ವಿಭೀಷಣನಿಗೆ ತುಂಬಾನೇ ಬೇಜಾರಾಗುತ್ತೆ. ಒಂದು ಕ್ಷಣನೂ ಅಲ್ಲಿ ನಿಲ್ಲದೆ ಇವನು ಆ ಲಂಕೆಯಿಂದ ಹೊರಗಡೆ ಬಂದ್ಬಿಡ್ತಾನೆ. ಎಲ್ಲಿಗೆ ಬರ್ತಿದ್ದಾನೆ ಇವನು ಅಂತಂದರೆ ಈಗ ಹಂಸದ್ವೀಪದ ಬಳಿಗೆ ಬರ್ತಾನೆ. ಇಲ್ಲಿರೋದು ಯಾರು ಇವಾಗ? ರಾಮ ಲಕ್ಷ್ಮಣರು, ಅವ್ರ ಸೈನ್ಯ ಇದೆಯಲ್ವಾ, ಅಲ್ಲಿಗೆ ಈಗ ವಿಭೀಷಣ ಬರ್ತಿದ್ದಾನೆ. ವಿಭೀಷಣ ಬರ್ತಾ ಇರೋಂಥ ವಿಷಯವನ್ನ ಶ್ರೀರಾಮನ ಹತ್ರ ಒಬ್ಬ ಮಹತ್ತರ ಕೇಚರ ತಗೊಂಡೋಗಿ ಹೇಳ್ತಾನೆ. ತನಗೆ ಹಿತವನ್ನ ಹೇಳುತ್ತಿದ್ದರೂ ಮದ ಮದುರೆಯಿಂದ ಪ್ರಮತ್ತನಾಗಿ ವಿಪರೀತವನ್ನ ಆಲೋಚಿಸದೆ ರಾವಣನ ಜೊತೆ ಬಾಳ್ಕೆ ನಡೆಸಲು ಸಾಧ್ಯವಿಲ್ಲ ಅಂತ ಬಗೆದು ವಿಭೀಷಣ ರಾವಣನಿಂದ ಬೇರ್ಪಟ್ಟು ನಿಮಗೆ ಶರಣಾಗಲು ಬಂದಿದ್ದಾರೆ ಅಂತ ಹೇಳ್ತಾರೆ. ಈಗ ಅಲ್ಲಿರುವಂತಹ ಆ ಸಭೆಯಲ್ಲಿರುವಂತಹ ಜನಗಳು ಸ್ವಲ್ಪ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಇವರಿಬ್ಬರು ಅಣ್ಣ ತಮ್ಮಂದ್ರು, ಹುಸಿ ಜಗಳದ ಉಪಾಯದಿಂದ ನಮಗೆ ಅಪಾಯ ಮಾಡೋದಕ್ಕೆ ಬಂದಿದ್ದಾರಾ ಅಂತ ಡೌಟ್ ಪಡ್ತಾರೆ, ಶಂಕೆಯನ್ನ ಪಡ್ತಾರೆ. ಕೆಲವರು ಯಾಕೆ ಈ ಥರ ಡೌಟ್ ಪಟ್ಟರು ಅಂತ ಅಂದರೆ, ರಾಮ ಲಕ್ಷ್ಮಣರಿಗೆ ಎದುರಾಗಬೇಕು ಅಂತ ಹೆದರ್ಕೊಂಡೇನೆ ಜಾನಕಿಯನ್ನ ಕಪಟತನದಿಂದ ಅಪಹರಿಸ್ಕೊಂಡೋಗಿದಾರಲ್ವ, ಹಾಗಾಗಿ ಈಗಲೂ ಕೂಡ ಹೆದರ್ಕೊಂಡೇನೆ ರಾವಣ ಬೇರೆ ಏನಾದರೂ ಉಪಾಯ ಮಾಡಿರ್ಬೋದಲ್ವಾ ಅಂತ ಯೋಚನೆ ಮಾಡ್ತಾರೆ. ಆದರೆ ಇದು ಯಾವುದನ್ನು ಲೆಕ್ಕಿಸದಂಥ ಶ್ರೀರಾಮ ಶರಣು ಬಂದಿರುವಂಥ ವಿಭೀಷಣನನ್ನು ಅತ್ಯಂತ ಆದರದಿಂದ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ತಾನೆ. ಇದಾದಮೇಲೆ ಪ್ರಭಾಮಂಡಲನ ಸಾವಿರ ಅಕ್ಷೋಹಿಣಿ ಸೈನ್ಯ ಕೂಡ ಇವ್ರ ಜೊತೆ ಸೇರುತ್ತೆ. ಮಾರದಿನ ಅವರೆಲ್ಲ ಅಲ್ಲಿಂದ ಹೊರಟು ಸಮುದ್ರ ತೀರವನ್ನು ಸೇರ್ತಾರೆ. ಯಾವ ರೀತಿ ಸಮುದ್ರವನ್ನು ದಾಟ್ತಾರೆ ಇವರು ಅಂತ ಅಂದರೆ, ನಭೋಗಮನ ವಿದ್ಯೆಯೇ ಸೇತುವೆಯಾಗಲು ಸಮುದ್ರದ ಮೇಲೆ ಬಂದ ಜಲರಾಶಿಯಂತೆ ಆ ಸೇನೆ ನಳನ ನಾಯಕತ್ವದಲ್ಲಿ ಆನೆಗಳೆಂಬ ಮೊಸಳೆಗಳು, ಕುದುರೆಗಳೆಂಬ ಅಲೆಗಳು, ರಥಗಳೆಂಬ ಏಡಿಗಳು ಇವುಗಳಿಂದ ಕೂಡಿ ಆಕಾಶ ಮಾರ್ಗದಲ್ಲಿ ಈ ಅಕ್ಷೋಹಿಣಿ ಸೈನ್ಯ ಮುಂದುವರಿಯುತ್ತೆ. ನೋಡಿ, ಇವರು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲಿಲ್ಲ, ಬದಲಾಗಿ ಆಕಾಶ ಮಾರ್ಗವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆಯುಧಗಳ ಹೊಳಪು, ಕೇಚರರ ಕಿರೀಟಗಳ ಕಾಂತಿ, ವಿಮಾನಗಳ ಬಹುರತ್ನ ದೀಪ್ತಿ ಇವೆಲ್ಲ ಸೇರಿ ಜ್ಯೋತಿರ್ಮಂಡಲವೇ ದಕ್ಷಿಣಾಭಿಮುಖವಾಗಿ ನಡೀತಾ ಇದೆಯೇನೋ ಅನ್ನೋ ರೀತಿ ರಾಘವನ ಅಸಂಖ್ಯ ಬಲ ನಭೋಂಭಾಗದಲ್ಲಿ ನಡೀತಾ ಇದೆಯಂತೆ. ನೋಡಿ, ಇವರೆಲ್ಲ ಬೆಟ್ಟಗಳನ್ನು ತಗೊಂಬಂದಿಟ್ಟು ಕಡಲನ್ನು ದಾಟುವಂಥ ಕಷ್ಟ ಯಾಕೆ ಪಡಬೇಕು ಅಂತ ಅನ್ಕೊಂಡು ಆಕಾಶ ಮಾರ್ಗದಲ್ಲಿ ವಿಯಚ್ಚರಾಧಿಪತಿಗಳು ವಾರಿಧಿಯನ್ನ ಕ್ಷಣಾರ್ಧದಲ್ಲೇ ದಾಟಿ ಆ ಕಡೆ ಕಾಡಿಗೆ ಬಂದು ಇಳಿತಾರೆ. ಎಲ್ಲಿ? ಲಂಕೆಯ ಕಾಡಿಗೆ ಬಂದು ಇಳಿತಾರೆ. ಹೀಗೆ ಬಂದ ಬೃಹತ್ ಸೈನ್ಯ ಲಂಕೆಯ ಕಡೆ ನಡೆದು ಇಪ್ಪತ್ತೈದು ಯೋಜನ ಅಗಲ, ಮೂವತ್ತು ಯೋಜನ ಉದ್ದದ ರಣಭೂಮಿಯನ್ನು ಆವರಿಸ್ಕೊಳ್ಳುತ್ತೆ. ಅವತ್ತು ಅಲ್ಲೇ ಅವರು ಬೀಡು ಬಿಡ್ತಾರೆ. ಇದಿಷ್ಟು ಹನ್ನೊಂದನೇ ಅಧ್ಯಾಯ ಆಗಿರುವಂತಹ ಲಂಕಾ ದಿಗ್ವಿಜಯ ಯಾತ್ರೆಯ ಕಥಾ ಸಾರಾಂಶ ಆಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಹದಿಮೂರನೇ ಅಧ್ಯಾಯ ಬಲಾಚ್ಯುತರ ಪುಣ್ಯ ಪ್ರಭಾವೋದಯ ಇದರ ಕಥಾ ಸಾರಾಂಶವನ್ನು ನೋಡೋಣ.